ಎಂದೇ ಮಾಡಬೇಕಾಗಿತ್ತು. ಇವತ್ತು ವಿದ್ಯುತ್ ಕೊಡ್ರಿ ಬೆಳೆ ಬೆಳೆಯೋದಕ್ಕೆ, ಮನೆಯಲ್ಲಿ ಬೆಳಕು ಕೊಡ್ರಿ, ಇವತ್ತು ರೈತರ ಉತ್ಪನ್ನಗಳಿಗೆ ಯೋಗ್ಯವಾದ ಬೆಲೆ ಕೊಡ್ರಿ ಅಂತ ಹೇಳಿ ಕೇಸ್ ಹೇಳ್ತಾ ಇದ್ರು ಕೂಡಗೆ. ಇವತ್ತು ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರ, ಇಲ್ಲ ನಿಮ್ಗೆ ಚುನಾವಣೆಗೆ ನಾವು ಬಾಟ್ಲಿ ಕೊಡ್ತೀವಿ, ಚುನಾವಣೆಗೆ ನಿಮ್ಗೆ ಜಾತಿ ಹೆಸರು ಹೇಳ್ತೀವಿ, ಚುನಾವಣೆಗೆ ನಿಮ್ಗ ಹಣ ಕೊಡ್ತೀವಿ ಅಂತೇಳಿ ಕಿವಿಯಾಗ ಹೇಳ್ತಾರೆ ಓಟ ನಿಂತ್ರಲ್ಲ. ಇನ್ನು ಅವರಿಗೆ ಏನನ್ಬೇಕು ಹೇಳ್ರಿ ನೋಡಮ್ಮ, ಯಾವ ಪದ ಬಳಸಿ ಮಾತಾಡ್ಬೇಕು ಇವತ್ತು ಅವ್ರಿಗೆ ನಾವು? ಇದು ಸುಳ್ಳಿನ ರಾಜಕಾರಣ ಬಿಡ್ರಿ. ಇವತ್ತೇನಿದ್ರು ಮುಂಚಿತವಾಗಿ ಇವತ್ತು ಇಲ್ಲಿ ಏನಿರ್ತಕ್ಕಂಥ ಎಂ ಡಿ ಅವರು ಒಂದು ಸರ್ಕಾರಕ್ಕೆ ಮಾತಾಡಿ, ಇಂಧನ ಸಚಿವರು ಕೆ ಜೆ ಜಾರ್ಜ್ ಅವರಿಗೆ ಮಾತಾಡಿ ಒಂದು ಒಳ್ಳೆ ನಿರ್ಧಾರವನ್ನು ತಂದ್ಕೊಳ್ಬೇಕು. ಅದೇ ರೀತಿಯಾಗಿ ನಮ್ಮ ಬಿಜಾಪುರ ಜಿಲ್ಲಾಧ್ಯಕ್ಷರು ಹೇಳ್ತಾ ಇದ್ದಾರೆ, ಕೆ ಜೆ ಜಾರ್ಜ್ ಅವರು ಇಲ್ಲಿ ಬರ್ಬೇಕಂತ ಹೇಳ್ತಕ್ಕಂಥ ಬರ್ಬೇಕಂದ್ರೆ ಅಲ್ಲಿವರೆಗೂ ಜಾಗ ಬಿಟ್ಟು ಕದ್ಲಂಗಲ್ಲ. ಎಷ್ಟು ತಾಸು? ಮೂರು ತಾಸು. ಆನಂತರ ಎಲ್ಲ ರೋಡಿಗೆ ಕುಂದ್ರಮ್ರ, ಹೌದಾ? ಎರಡು ತಾಸು ಇಲ್ಲಿ ಅವಕಾಶ, ಆಮೇಲೆ ರೋಡಿಗೆ ಅವಕಾಶ, ಹೌದನ್ರಿ? ರೈಟ್. ಜಿಲ್ಲೆ ಪಕ್ಕದಲ್ಲಿ ನಮ್ಗ ದೊಡ್ಡದಿಲ್ಲ, ಹೌದ್ರೆ? ಇವತ್ತು ರಾಜ್ಯದ ನಾಯಕರು ತೀರ್ಮಾನ ತಗಂತಾರ, ಯಾರೋ ಮಧ್ಯದಲ್ಲಿ ಗಲಾಟೆ ಆಗಂತ, ಹೌದ್ರಿ? ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಉಪಾಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಗೌರವಾಧ್ಯಕ್ಷರು ಎಲ್ಲಾ ಮುಖಂಡರ, ಬಹಳಷ್ಟು ಜಿಲ್ಲಾ ಅಧ್ಯಕ್ಷರದಾರ, ಎಲ್ಲರೂ ತೀರ್ಮಾನ ತಗಂತಾರ. ಆಮೇಲೆ ಮುಂದಲ ಇವತ್ತೇನು ಹೋರಾಟದ ರೂಪುರೇಷೆ ಯಾವ ರೀತಿ ಆಗುತ್ತಾ, ಇದೇ ರೀತಿ ಎಲ್ಲಾ ಏನ್ ಎಸ್ಕಾಂ, ಬೆಸ್ಕಾಂ, ಜೆಸ್ಕಾಂ, ಪುಸ್ಕಾಂ ಏನದಾವ ಎಲ್ಲಾದ್ರ ಮುಂದೆ ಹೋರಾಟ ಆಗ್ಬೇಕಾಗುತ್ತಾ. ಇದು ಇವತ್ತು ಪ್ರಾರಂಭ ಇಲ್ಲ, ಇವತ್ತು ಹುಬ್ಬಳ್ಳಿಯಲ್ಲಿ ಪ್ರಾರಂಭ ಆಗೈತೆ. ಇವತ್ತು ಇದು ಯಾಕಂದ್ರ ಇದು ಉತ್ತರ ಕರ್ನಾಟಕ ಅಂದ್ರೆ ಏನಂಬ ಇವತ್ತು ತೋರ್ಸಕತ್ತೀರಿ ನೀವೆಲ್ಲ. ನಿಮ್ಗೆಲ್ಲವನ್ನ ನಿಮ್ಗೆಲ್ಲ ಧನ್ಯವಾದಗಳನ್ನ ಹೇಳ್ತಾ ನಾನು ಹೇಳೋದು.
ಈಗ ಈ ಎಸ್ಕಾಂ ಕಂಪನಿ ಅಧ್ಯಕ್ಷರು ಒಬ್ರು ಅದಾರ. ಈಗ ಕಂಪನಿಗೆ ಸುಮಾರು ಏಳು ಜಿಲ್ಲೆಯ ಕಂಪನಿ ಐತಿ. ಈ ಕಂಪನಿಗೆ ಮಾಜಿ ಶಾಸಕರು ಹೋಯ್ತ ಅವರು ಕೂಡ ಈಗ ಆ, ನಾವ್ ಯಾವಾಗ ಬರೋಣ್ರಿ ಅಧ್ಯಕ್ಷರ ಅಂತ ಕೇಳ್ರು. ಏನ್ ಹಾ ನಾವು ಈ ಹತ್ತನೇ ತಾಲೂಕದಾಗ ಒಂದ್ ಮೂವತ್ತು ಕೋಟಿ ಬಾಕಿ ಮನ್ನಾ ಮಾಡ್ಬೇಕು, ಮತ್ತ ರಾತ್ರಿ ಹೊತ್ತು ನಿರಂತರ ವಿದ್ಯುತ್ ಕೊಡ್ಬೇಕು. ಇದೇನು ಅಕ್ರಮ ಸಕ್ರಮ ಸೂತ್ರ ಸಂಪರ್ಕ ಈ ಐವತ್ತು ರೂಪಾಯಿ ಇವೆಲ್ಲ ಕ್ಲಿಯರ್ ಆಗೋದತ್ತರ ಬರ್ರಿ ಅಂತ ಹೇಳಿದ್ರು. ಒಂದ್ ಅರ್ಧ ಗಂಟೆ ಒಳಗೆ ಡಿಸ್ಕಷನ್ ಮಾಡ್ಕೊಂಡು ಎಂ ಡಿ ಮೇಡಮ್ ನೀವು ಬರ್ರಿ ಅಂತ ಹೇಳಿದ್ದೆ. ಅಲ್ಲಿವರೆಗೆ ಇನ್ನೊಂದು ಅರ್ಧ ತಾಸ ನಮ್ಮ ಎಲ್ಲ ನಾಯಕರು ಕೂಡ ಮಾತಾಡ್ಲಿ. ಆಮೇಲೆ ಮಾತಾಡಪ್ಪ ದೇವ್ರ, ಇವರೆಲ್ಲರೂ ಎದ್ದು ಹೋಗುವಂಗ್ ಮಾಡ್ಬೇಡ, ನಾವ್ ಎದ್ದು ಹೋಗ್.
ಅನ್ನದಾತರ ಪಾದಕ್ಕೆ ನಮಸ್ಕರಿಸುತ್ತಾ.